ಇವತ್ತು ನಾವು ದೊಡ್ಡಬಳ್ಳಾಪುರ ತಾಲೂಕಿನ ಸಿಂಪಾಡಿಪುರ ಗ್ರಾಮದಲ್ಲಿದ್ದೀವಿ. ಈ ಪೆನ್ನ ಓಬಳಯ್ಯ ಅನ್ನೋರು ನಮ್ಮ ಒಂದು ತಾಲೂಕಿಗೆ ರಾಜ್ಯ ಮಟ್ಟದಲ್ಲಿ ಒಂದು ಹೆಸರು ಮಾಡಿಕೊಟ್ಟಿದ್ದಾರೆ.
ನಮ್ಮ ಮಕ್ಕಳು, ನಮ್ಮ ಯಜಮಾನ್ರು ಎಲ್ಲ ಅವರಿಂದನೇ ಕೆಲಸ ಕಲ್ತಿದ್ದು.
ಇವ್ರಿಗೆ ಇವಾಗ 105. ಇವಾಗ ಇವ್ರು ಹೇಳಿದ ಪ್ರಕಾರ 105.
ದೇಶಾಂತರ ಕೂಲಿ ಹೋಗ್ಬೇಕಾಗಿತ್ತು, ಅದು ತಪ್ಪಿಸಿ ಊರಾಗ ಈ ಕೆಲಸ ಮಾಡೋದು ತೋರಿಸ್ಕೊಟ್ರು ಸರ್.
ವೀಕ್ಷಕರೇ, ಧರಣಿ ನ್ಯೂಸ್ಗೆ ನಿಮಗೆ ಸ್ವಾಗತ. ಇವತ್ತು ನಾವು ದೊಡ್ಡಬಳ್ಳಾಪುರ ತಾಲೂಕಿನ ಸಿಂಪಾಡಿಪುರ ಗ್ರಾಮದಲ್ಲಿದ್ದೀವಿ. ಈ ಗ್ರಾಮದಲ್ಲಿ ಬಂದಿರುವಂಥ ಉದ್ದೇಶ ಏನು ಅಂದರೆ, ಇಲ್ಲಿ ಪೆನ್ನ ಓಬಳಯ್ಯ ಅನ್ನೋರು ಒಂದು ಜೀವಮಾನದ ಸಾಧನೆಗೆ ಕರ್ನಾಟಕ ರಾಜ್ಯ ಸರ್ಕಾರ 2025ನೇ ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿಗೆ ಪೆನ್ನ ಓಬಳಯ್ಯ ಅವ್ರನ್ನ ಆಯ್ಕೆ ಮಾಡಿದೆ. ಅವರು ವೀಣೆ ಮತ್ತು ತಂಬೂರಿ ತಯಾರು ಮಾಡ್ತಾಯಿದ್ರು. ಇವತ್ತು ಅವರ ಒಂದು ಸಂದರ್ಶನ ನಾವು ಪಡ್ಕೊಳ್ಳೋದಕ್ಕೆ ಇವತ್ತು ಅವ್ರ ಮನೆಗೆ ಬಂದಿದ್ದೀವಿ. ಬನ್ನಿ ಅಜ್ಜಿ, ಓಬಳಯ್ಯ ಅವ್ರ ಬಗ್ಗೆ ಮಾತಾಡಿ.
ಹ್ಞೂ, ಅವರಿಂದನೇ ಸ್ವಾಮಿ ಊರೆಲ್ಲ ಅನ್ನ ತಿನ್ನೋದು. 30-40 ಮನೆಯವರು ಅವರಿಂದನೇ ನಾವು ಅಣ್ಣ ತಮ್ಮಂದಿರು ಅನ್ನ ತಿನ್ನೋದು. ನಮ್ಮ ಮಕ್ಕಳು, ನಮ್ಮ ಯಜಮಾನ್ರು ಎಲ್ಲ ಅವರಿಂದನೇ ಕೆಲಸ ಕಲ್ತಿದ್ದು.
ಈ ಊರಲ್ಲಿ ಎಷ್ಟು ಜನ ತಂಬೂರಿ ವೀಣೆಗಳು ಮಾಡ್ತಾರೆ?
ಈ ಊರಾಗ ಹೆಚ್ಚು ಕಮ್ಮಿ ಒಂದು 30 ಜನ ಮಾಡ್ತಾರೆ ಸ್ವಾಮಿ.
ತುಂಬ ಜನ ಅದೇ ಕೆಲಸ ಮಾಡ್ಕೊಂಡಿದ್ದಾರೆ.
ಹ್ಞೂ, ಅದೇ ಕೆಲಸವೇ ಅವ್ರಿಗೆ ಜನಕ್ಕೆ. ಬೆಂಗಳೂರಾಗ ಮಾಡಿ ಕಲಿತು ಬಂದು ಇಲ್ಲಿ ಸಿಂಪಾಡಿಪುರದಾಗೆಲ್ಲ ಅನ್ನೂಟ ದಾರಿ ಮಾಡಿ ತೋರಿಸ್ಕೊಟ್ರು ಸ್ವಾಮಿ. ದೇಶಾಂತರ ಕೂಲಿ ಹೋಗ್ಬೇಕಾಗಿತ್ತು, ಅದು ತಪ್ಪಿಸಿ ಊರಾಗ ಈ ಕೆಲಸ ಮಾಡೋದು ತೋರಿಸ್ಕೊಟ್ರು ಸ್ವಾಮಿ.
ಸರ್, ನಿಮ್ಮ ಹೆಸರು?
ಸರ್, ರಘು ಅಂತ.
ಸರ್, ಪೆನ್ ಓಬಳಯ್ಯ ಅವ್ರಿಗೆ ಏನಾಗಬೇಕು ನೀವು?
ಸರ್, ನನ್ನ ಮೊಮ್ಮಗ ಆಗಬೇಕು.
ಈಗ ಅವರಿಗೆ 2025ನೇ ಸಾಲಿನ ಒಂದು ಕನ್ನಡ ರಾಜ್ಯೋತ್ಸವಕ್ಕೆ ಒಂದು ಜೀವಮಾನ ಸಾಧನೆಯ ಒಂದು ಪ್ರಶಸ್ತಿ ಬಂದಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಇದಕ್ಕೆ ಮೊದಲನಾಗಿ ಹೇಳಬೇಕು ಅಂತಂದರೆ, ಈ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಗೋವಿಂದರಾಜು ಸರ್ ಇದ್ದಾರಲ್ಲ ಸರ್, ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಯಾಕಂದರೆ ಅವ್ರ ಮೂಲಕನೇ ಈಗ ಇವಾಗ ಅವ್ರಿಗೆ ಪ್ರಶಸ್ತಿ ಸಿಗ್ತಾ ಇರೋದು. ಹಂಗಾಗಿ ಅವರಿಗೆ ಧನ್ಯವಾದಗಳು ಹೇಳ್ತೀನಿ ಸರ್.
ವೀಕ್ಷಕರೇ, ಈಗ ಪೆನ್ನ ಓಬಳಯ್ಯ ಅವ್ರನ್ನ ನೋಡೋಣ ಬನ್ನಿ. ಇವತ್ತು ನಾವು ದೊಡ್ಡಬಳ್ಳಾಪುರ ತಾಲೂಕಿನ ಸಿಂಪಾಡಿಪುರ ಗ್ರಾಮದಲ್ಲಿ ಪೆನ್ನ ಓಬಳಯ್ಯ ಅನ್ನೋರ ಮನೇಲಿ ಬಂದಿದ್ದೀವಿ. ಈ ಪೆನ್ನ ಓಬಳಯ್ಯ ಅನ್ನೋರು ನಮ್ಮ ಒಂದು ತಾಲೂಕಿಗೆ ರಾಜ್ಯ ಮಟ್ಟದಲ್ಲಿ ಒಂದು ಹೆಸರು ಮಾಡಿಕೊಟ್ಟಿದ್ದಾರೆ. ಅವರು ಸುಮಾರು ವರ್ಷಗಳಿಂದ ವೀಣೆ ಮತ್ತು ತಂಬೂರಿ ತಯಾರು ಮಾಡಿ ತುಂಬ ವರ್ಷಗಳಿಂದ ಅದನ್ನು ತಯಾರು ಮಾಡ್ತಾಯಿದ್ದಾರೆ. ಆ ಒಂದು ಅವರ ಕಾಯಕಕ್ಕೆ ಈಗ 2025ನೇ ಸಾಲಿನ ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ಅವರಿಗೆ ರಾಜ್ಯ ಪ್ರಶಸ್ತಿ ಬಂದಿದೆ. ಅದರ ಬಗ್ಗೆ ಅವರ ಒಬ್ಬ ಮೊಮ್ಮಗನ ಮಾತಾಡ್ಸೋಣ. ಸರ್, ನಿಮ್ಮ ಹೆಸರು?
ಸರ್, ರಘು ಅಂತ.
ಸರ್, ನೀವೇನಾಗಬೇಕು ಅವ್ರಿಗೆ?
ನನಗೆ ಚಿಕ್ಕ ನನಗೆ ತಾತ ಆಗಬೇಕಿರು.
ಸರ್, ಎಷ್ಟು ವರ್ಷದಿಂದ ನಿಮ್ಮ ತಾತ ಅವರು ತಂಬೂರಿ, ವೀಣೆ ಅದನ್ನು ಮಾಡ್ತಾ ಇದ್ದಾರೆ?
ಸರ್, ಒಂದು 80 ವರ್ಷದಿಂದ ಮಾಡ್ತಾಯಿದ್ದಾರೆ ಸರ್.
ಸರ್, ಎಷ್ಟು ವರ್ಷ ಆಗಿದೆ ಈಗ?
ಇವ್ರಿಗೆ ಇವಾಗ 105. ಇವಾಗ ಇವ್ರು ಹೇಳಿದ ಪ್ರಕಾರ 105.
ವೀಕ್ಷಕರೇ, ನೋಡ್ಬೋದು ನೀವು, ನಮ್ಮ ಪೆನ್ನ ಓಬಳಯ್ಯ ಅವರಿಗೆ 105 ವರ್ಷದ ವಯಸ್ಸಾಗಿರೋದ್ರಿಂದ ಅವರಿಗೆ ಕೂರೋದಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಸರ್, ಈಗ ಓಬಳಯ್ಯ ಅವರ ಫ್ಯಾಮಿಲಿಯಲ್ಲಿ ಎಷ್ಟು ಜನ ಈ ಕಾಯಕ ಮಾಡ್ಕೊಂಡಿದ್ದೀರಾ?
ಸರ್, ಆಲ್ಮೋಸ್ಟ್ ಎಲ್ಲ ಮಾಡ್ತಾರೆ. ಇವ ಮೊಮ್ಮಗ ಒಬ್ಬ ದಿಲೀಪ ಅಂತ ಒಬ್ಬ ಮಾಡ್ತಾನೆ. ಆಮೇಲೆ ಇವ್ರ ದೊಡ್ಡ ಮಗ ಮೊದಲು ಮಾಡ್ತಾಯಿದ್ರು. ಆಮೇಲೆ ಅವ್ರಿಗೆ ಪೊಲೀಸ್ ಕೆಲಸ ಬಂತಿದ್ಮೇಲೆ ಅವ್ರು ಅಲ್ಲಿ ಜಾಯ್ನ್ ಆಯಿದ್ರು. ಆಮೇಲೆ ಇವು ಎರಡನೇವರು ಅವರು ಮಾಡ್ತಾರೆ, ಮೂರನೇವರು ಮಾಡ್ತಾರೆ.
ಸರ್, ಈಗಿನ ದಿನಗಳಲ್ಲಿ ವೀಣೆ ತಂಬೂರಿ ಅಂದರೆ ಯಾರು ಕೊಂಡ್ಕೊಳ್ಳೋರಿಲ್ಲ, ಯಾವ ಥರದ್ದು ಇಲ್ಲ. ಅಂದರೆ ಏನು ನಿಮ್ಗೆ ಯಾವ ಥರ ಇದರಲ್ಲಿ ಇಂಟ್ರೆಸ್ಟ್ ಬಂತಂದರೆ ನಿಮ್ಮ ಫ್ಯಾಮಿಲಿಗೆ ಓಬಳಯ್ಯ ಅವ್ರಿಗಾಗಿರ್ಬೋದು, ಅವ್ರು ಯಾವ ಥರ ಒಂದು ನಿಮ್ಮ ಹತ್ರ ಒಂದು ಹಂಚ್ಕೊಂಡಿದ್ರು ಅವರ ಅನುಭವನ?
ಅವ್ರ ಅನುಭವ ಅಂದರೆ ಅದು ನನಗೆ ಇದು ಗೊತ್ತಿಲ್ಲ. ಅಂದರೆ ನಾವೆಲ್ಲ ಎಜುಕೇಷನ್ ಮಾಡೋಕೆ ಔಟ್ಸೈಡ್ ಹೋಗಿದ್ದು. ಬಟ್ ಏನಪ್ಪ ಅಂದರೆ ಹೊರಗಡೆ ಇವಾಗ ಕೊಡೋ ಸಂಬಳಗಿಂತ ಇಲ್ಲಿನ ದುಡಿಮೆ ಪರವಾಗಿಲ್ಲ ವೀಣೆ ಕೆಲಸದಲ್ಲಿ. ನಮಗೆ ಇದಕ್ಕೆ ಇನ್ನೊಬ್ಬರು ನಾವೇ ಓನರು, ನಾವೇ ಕೆಲಸಗಾರರು ಇಲ್ಲಿ. ಹಂಗಾಗಿ ನಮಗೆ ಇಷ್ಟ ಆಯಿತು. ಆಮೇಲೆ ಒಂದು ಕಲೆ ಕಲ್ತಂಗೆ ಆಗುತ್ತೆ ನಮ್ಗೆ, ಅದೊಂದು ಮೇನ್ ಇಂಪಾರ್ಟೆಂಟು.
ಸರ್, ಈಗ ವೀಣೆ ಮಾಡೋದು ಈ ಊರಲ್ಲಿ ಇವರೊಬ್ಬರೇ ಮಾಡ್ತಾ ಇದ್ದಾರಾ? ಅಂದರೆ ನೀವು ಒಂದೇ ಮಾಡ್ತಾ ಇದ್ದೀರಾ, ಇಲ್ಲ ಬೇರೆ ಯಾರಾದರೂ ಮಾಡ್ತಾ ಇದ್ದಾರಾ?
ಇವಾಗ ಬೇರೆಯವರೆಲ್ಲ ಮಾಡ್ತಿದ್ದಾರೆ. ಒಂದು ಮಿನಿಮಮ್ ಅಂದರೆ ಒಂದು 30-40 ಮನೆಯವ್ರು ಮಾಡ್ತಾ ಇದ್ದಾರೆ. ಫಸ್ಟು ಅವಾಗ ಒಂದು 80 ವರ್ಷದ ಮುಂಚೆಗೆ ಇವರು ಔಟ್ಸೈಡ್ ಬೆಂಗಳೂರಲ್ಲಿ ಕಲ್ತ್ಕೊಂಬಂದು ನಮ್ಮೂರಲ್ಲಿ ಮತ್ತೆ ಸ್ಟಾರ್ಟ್ ಮಾಡಿದ್ರು. ಇವ್ರು ನೋಡಿ ಸುಮಾರು ಜನ ಕಲ್ತ್ಕೊಂಡ್ರು.
ಸರ್, ಈಗ ವೀಣೆ ತಯಾರು ಮಾಡೋದಕ್ಕೆ ಆ ಒಂದು ಇದು ಬರುತ್ತೆ ಮರದ್ದು, ಅದು ಯಾವ ಮರದ್ದು, ಅದು ಯಾವ ಥರ ಸಿಗುತ್ತೆ, ಎಲ್ಲಿ ಸಿಗುತ್ತೆ ಸರ್?
ಹೌದು ಸರ್, ಜಾಕ್ ಫ್ರೂಟ್ ಅಂದರೆ ಹಲಸಿನ ಮರ. ಅಂದರೆ ಔಟ್ಸೈಡ್ ನಾವು ಹುಡುಕ್ಬೇಕು. ಕೇಳಿ ಇವಾಗ ದಲ್ಲಾಳಿಗಳು ಯಾರಾದರೂ ಇರ್ತಾರಲ್ಲ, ಬ್ರೋಕರ್ಸು, ಅವ್ರನ್ನೆಲ್ಲ ಕೇಳಿ ಫೋನ್ ಕಾಂಟ್ಯಾಕ್ಟ್ ಮಾಡಿಕೊಂಡು ಹುಡಿಕೊಂಡು ತಗೊಂಬರ್ತೀವಿ. ಮಿನಿಮಮ್ ಅಂದರೂ ಒಂದು ಸ್ವಲ್ಪ ದೊಡ್ಡ ಸೈಜ್ ಆದರೂ ಇರಲೇಬೇಕು. ಅಂದರೆ ಸೇಗು ಯೆಲ್ಲೋ ಕಲರ್ ಇರುತ್ತಲ್ಲ, ಆ ಸೇಗಲ್ಲೇ ನಾವು ರೆಡಿ ಮಾಡೋದು.
ಅಂದರೆ ಅದು ಬೇರೆ ಕಡೆ ಹುಡುಕೊಂಡು ತೊಗೊಂಬಂದು ಅದಕ್ಕೆ ಒಂದಷ್ಟು ಅದನ್ನು ಮಾರ್ಪಾಡು ಮಾಡಿ ಅದಕ್ಕೆ ಒಂದು ರೂಪ ಕೊಟ್ಟು ಅದನ್ನು ಮಾರ್ಕೆಟಿಗೆ ಮಾರಬೇಕು.
ಬಂಡವಾಳ ಹಾಕಿ. ಹೌದು. ಹೌದು ಸರ್.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.